ಅವರು
ನೀವು
ಸರ್, ಮತ್ತೆ ನಿಮ್ಮ ಒಪ್ಪಿಗೆ
ಹೇಳಿದ್ದಾರೆ,
ಪ್ರತ್ಯೇಕ ಮಾಡ್ತೀರಾ ಸರ್?
ಕೊಟ್ಟಿದ್ದಾರೆ, ನೀವು
ಯಾರು
ಅಲ್ಲಿ ಚಲವಾದಿ ಅವರು
ಪಾದಯಾತ್ರೆ ಜೊತೆಲಿ ಇರ್ತೀರಾ ಸರ್?
ಪಾದಯಾತ್ರೆ ಇದೆ ಸರ್.
ಹೇಳಿದ್ರು ಹೈಕಮಾಂಡ್ ಒಪ್ಪಿಗೆ ಕೊಟ್ಟಿದ್ದಾರೆ, ರಾಜ್ಯಾಧ್ಯಕ್ಷರು ಹೇಳ್ತಾರೆ.
ಈಗ ಪಕ್ಷ ಎಲ್ಲರೂ ಕೂಡಿ ನಿರ್ಣಯ ಮಾಡ್ತೀವಿ. ಬರೇ ವಾಲ್ಮೀಕಿ ಹಗರಣ ಅಲ್ಲ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಡೈವರ್ಟ್ ಮಾಡಿದ್ದಾರೆ. ವ್ಯಾಪಕ ಭ್ರಷ್ಟಾಚಾರ ನಡೆದಿದೆ ಎಲ್ಲ ಕ್ಷೇತ್ರದಲ್ಲಿಯೂ. ಇವತ್ತು ಕಾಂಗ್ರೆಸ್ಸು ಭ್ರಷ್ಟಾಚಾರ ಅನ್ನುವಂಥ ನಾಚಿಕೆನೂ ಇಲ್ಲ, ಮಾನನೂ ಇಲ್ಲ, ಆ ರೀತಿ ಮಂತ್ರಿಗಳು ಮಾಡ್ತಾ ಇದ್ದಾರೆ. ಇದು ಕೇವಲ ಒಂದು ಸಿದ್ದರಾಮಯ್ಯನವರಿಂದಲ್ಲ, ಇಡೀ ಇವತ್ತು ನೋಡ್ರಿ ಅಮೇರಿಕಕ್ಕೆ ಹೋಗಿದ್ದಾರೆ ರಾಹುಲ್ ಗಾಂಧಿನ ಭೇಟಿಯಾಗಿ ಅಲ್ಲೇ ಟಿಕೆಟ್ ಇದು ಮುಖ್ಯಮಂತ್ರಿ ಹೇಳಿ ಫಿಕ್ಸ್ ಮಾಡ್ಕೊಳಿಕ್ಕೆ ತಿಂಗಳಿಗೆ ಎಷ್ಟು ಕೊಡಬೇಕು ಮಾಮೂಲಿ ಅಲ್ಲ ಅಂತ ನಿರ್ಣಯ ಮಾಡಲಿಕ್ಕೆ ಅಮೇರಿಕಕ್ಕೆ ಹೋಗಿದ್ದಾರೆ. ಇಲ್ಲಿ ರೇಸ್ ಹಚ್ಚಿಬಿಟ್ಟಿದ್ದಾರೆ ಮುಖ್ಯಮಂತ್ರಿಗಳು, ನಾ ಆಗ್ತೀನಿ ನೀ ಆಗ್ತೀನಿ ಅಂತ. ಅಂದರೆ ಇದು ಏನು ತೋರಿಸ್ಕೊಡ್ತದಂದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಖಚಿತ, ನಾವು ಮುಖ್ಯಮಂತ್ರಿ ಯಾರಾದರೂ ಆಗ್ತೀನಿ ಅನ್ನೋದು ನಿಶ್ಚಿತ, ಇಷ್ಟರೊಳಗೆ ವಿಸರ್ಜನೆ ಆಗೋದು ಅತ್ಯಂತ ಖಚಿತ.
ಸರ್ ಈಗ
ಪಾದಯಾತ್ರೆ ಪಕ್ಷದ ವೇದಿಕೆನ ಪ್ರತ್ಯೇಕವಾಗಿ
ಪಕ್ಷದ ವೇದಿಕೆನಾರ ಪಕ್ಷ ಬಿಟ್ಟು ನಾವು ಇಲ್ರಿ, ನಾವು ನೀವು ತಪ್ಪು ತಿಳ್ಕೊಂಡ್ರಿ. ನಾವು ನಿಷ್ಠಾವಂತ ಭಾರತೀಯ ಜನತಾ ಪಾರ್ಟಿ, ನೀ ಭಾಜಪ ಅಂತ ನಮ್ಮದು ಒಂದು ಗುಂಪಿದೆ. ಪಕ್ಷಕ್ಕೆ ನಿಷ್ಠೆ, ದೇಶಕ್ಕೆ ನಿಷ್ಠೆ, ಸನಾತನ ಹಿಂದೂ ಧರ್ಮಕ್ಕೆ ನಿಷ್ಠೆ.
ರಾಜ್ಯಾಧ್ಯಕ್ಷರು ನಿಮ್ ಕೈ ಜೋಡಿಸ್ತಾರ ಅಂತ, ರಾಜ್ಯಾಧ್ಯಕ್ಷರು
ಆ
ಅವ್ರ ಜೊತೆ ಕೈ ಜೋಡಿಸ್ತೀರಾ ಸರ್?
ಕೈ ಜೋಡಿಸೋಕೆ ಒಪ್ಕೊಂಡಿದಾರಾ?
ರಾಜ್ಯಾಧ್ಯಕ್ಷರ ಜೊತೆ ಕೈ ಜೋಡಿಸ್ತೀರಾ ಸರ್?
ನೋಡ್ರಿ, ಪಕ್ಷದ ನಿರ್ಣಯಕ್ಕೆ ನಾವು ಎಲ್ಲರೂ ಬದ್ಧ ಆಗ್ಬೇಕು, ತಲೆಬಾಗ್ಬೇಕು. ಪಕ್ಷ ಏನು ನಿರ್ಣಯ ಮಾಡ್ತದೆ ಅದು ಬದ್ಧ ಇದೆ. ಅರವಿಂದ್ ಲಿಂಬಾವಳಿಗೆ ನಾವು ಎಲ್ಲ ಅಧಿಕಾರ ಕೊಟ್ಟಿದ್ದೀವಿ, ಅವ್ರ ಹೋಗಿ ಕೇಳ್ರಿ. ಓ ಅರವಿಂದ
ಸರ್ ಸಭೆ ನಂತರವಾಗಿ ಸರ್, ಈ ಸಭೆ ನಂತರ ಯತ್ನಾಳ್ ಕಡಿಮೆ ಕೋಪ ಕಡಿಮೆ ಆಗಿದೆ ಸರ್.
ನೋಡಿ ಸರ್, ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡಕತ್ತೀವಿ, ಏನಾಗ್ತದೆ ನೋಡೋಣ ಮುಂದೆ.
ಹ್ಮ್
ನ್ಯಾಯ ಸಿಕ್ಕಿದೆ.
ಸಿಕ್ಕಿದೆ, ನ್ಯಾಯ ಸಿಕ್ಕಿದೆ ಸರ್.
ನ್ಯಾಯ ಸಿಕ್ಕಿ ಈ ಖುಷಿ ನೋಡಿದ್ರೆ ಹಂಗ ಅನ್ಸುತ್ತೆ.
ಬಹಳ ಎಲ್ಲರೂ ನಾವು ಖುಷಿಯಲ್ಲಿದ್ದೀವಿ.
ಹ್ಮ್
ನಮ್ಮ ಭಾವನೆಗಳನ್ನ ಕೇಳುವಂಥ ಒಂದು ವೇದಿಕೆ ನಿರ್ಮಾಣ ಆಯಿತು, ನಮ್ಗೆ ಭಾಳ ಸಂತೋಷ ಆಗಿದೆ.
ಹ್ಮ್
ಎಲ್ಲನೂ ಒಳ್ಳೆ ಒಂದು ಒಳ್ಳೆ ವಾತಾವರಣದಲ್ಲಿ ಚರ್ಚೆ ಆಗಿದೆ. ನಾಲ್ಕು ನಾಲ್ಕೂವರೆ ಗಂಟೆ ಎಲ್ಲ ಎಲ್ಲರ ಮನಸ್ಸಿನಲ್ಲಿದ್ದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದು.
ಇನ್ನು ಮುಂದೆ ಒಟ್ಟಾಗಿ ಹೋಗ್ತಾರೆ ಸರ್ ಯತ್ನಾಳ್.
ಎಲ್ಲರೂ ಕೂಡಿ ಹೋಗ್ಬೇಕಾಗ್ತದೆ, ಪಕ್ಷ ಹೇಳಿದ್ಮೇಲೆ ಹೋಗ್ಬೇಕು.
ಓಕೆ ಸರ್,
ಪಕ್ಷಕ್ಕಿಂತ ದೊಡ್ಡ ಯಾರೂ ವ್ಯಕ್ತಿ ಅಲ್ಲ.
ಈ ಕೊನೆ ಪ್ರಶ್ನೆ ಸರ್, ಡಿ ಕೆ ಶಿವಕುಮಾರ್ ವಿರುದ್ಧವಾಗಿ ನಿಮ್ಮ ಹೋರಾಟ ಮುಂದುವರಿಸಿದೆ ಸರ್ ಸುಪ್ರೀಂ ಕೋರ್ಟಲ್ಲಿ?
ಹಾಂ, ಸುಪ್ರೀಂ ಬಹುಶಃ ಹದಿನೇಳನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನ ಸಿ ಬಿ ಐದವ್ರಿಗೆ ನಾವು ಹೇಳಿದ್ದೀವಿ, ನೀವು ಹಾಕ್ರಿ, ಬಹುಶಃ ಹದಿನೇಳನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಬರ್ಬೋದು ಅಂತೇಳಿ ನಮ್ಮ ವಕೀಲರು ಇವತ್ತು ಹೇಳಿದ್ದಾನಂದ್ರೆ ಹದಿನೇಳನೇ ತಾರೀಕಿಗೆ ಕೋರ್ಟ್ ಇದಕ್ಕೆ ಇವತ್ತು ಅದು ಬಂದಿದೆ ಈ ಲಿಸ್ಟು, ಆ ಲಿಸ್ಟ್ನಲ್ಲಿ ಹದಿನೇಳನೇ ತಾರೀಕು ತೋರಿಸ್ತಾ ಇದೆ.
ಹ್ಮ್ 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 yes sir, thank you
Thank you.
Thank you.
sir. Sir ಅವ್ರು ತಗೊಳ್ಳಿ ರಮೇಶ್ ಸರ್.